ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನಾವು ಮಾಡುವ ಪ್ರತಿಯೊಂದು ವಿಡಿಯೋನು ಕೂಡ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಹೆಚ್ಚು ಸಂಬಳದ ಉದ್ಯೋಗ ಪಡೆಯಲು ಈ ಕೋರ್ಸ್ಗಳನ್ನು ಮಾಡ್ಕೊಳ್ಳಿ ಅಂತ ನಾವು ಕೂಡ ನಿಮಗೆ ಹೇಳ್ತಾ ಇದ್ದೀವಿ ನೋಡಿ. ಡಿಗ್ರಿ ಇಲ್ಲದಿದ್ದರೂ 3ರಿಂದ 6 ತಿಂಗಳ ಸರ್ಟಿಫಿಕೇಟ್ ಕೋರ್ಸ್ಗಳ ಮೂಲಕ data analytics, cyber security, computer networking, CISM ಇತ್ಯಾದಿ ಕ್ಷೇತ್ರಗಳಲ್ಲಿ ಉತ್ತಮ ಸಂಬಳದ ಉದ್ಯೋಗ ಪಡೆಯಲು ಈ ಕೋರ್ಸ್ಗಳು ಕಡಿಮೆ ಅವಧಿಯಲ್ಲಿ ಉತ್ತಮ ಸಂಬಳದ ಉದ್ಯೋಗ ಪಡೆಯಲು ಸಹಾಯ ಮಾಡ್ತವೆ ಅಂತಲೂ ಕೂಡ ಹೇಳ್ಬೋದು. ಈಗಿನ ಕಾಲದಲ್ಲಿ ಚೆನ್ನಾಗಿ ಸಂಬಳ ಬೇಕಂದ್ರೆ ಡಿಗ್ರಿ, ಮಾಸ್ಟರ್ಸ್ ಡಿಗ್ರಿ ಅಂತಾರೆ. ಆದರೆ ನಮಗೆ ಸಮಯ ಇಲ್ಲ, ಬೇಗನೆ ದುಡಿಯಬೇಕು ಅಂದರೆ ಏನು ಮಾಡ್ಬೋದು ಅಂತ ಚಿಂತೆ ಮಾಡಬೇಡಿ. ಡಿಗ್ರಿ ಇಲ್ದೇನೆ ಚೆನ್ನಾಗಿ ದುಡಿಯಬಹುದು ಹೇಗೆ ಅಂತೀರಾ? ಅದು 3ರಿಂದ 6 ತಿಂಗಳ ಸರ್ಟಿಫಿಕೇಟ್ ಕೋರ್ಸ್ಗಳಿಂದ ಸಾಧ್ಯ. ಇದಕ್ಕೆ ಹೆಚ್ಚು ಖರ್ಚು ಆಗಲ್ಲ, ಸಮಯನೂ ಕೂಡ ಹೋಗುವುದಿಲ್ಲ. ಈಗ ಆ ಕೋರ್ಸ್ಗಳು ಯಾವುವು ಅಂತ ನೋಡೋಣ ಬನ್ನಿ. ಡೇಟಾ ಅನಾಲಿಟಿಕ್ಸ್ ಸರ್ಟಿಫಿಕೇಟ್ ಕೋರ್ಸ್ ಭವಿಷ್ಯಕ್ಕೆ ಒಳ್ಳೆಯದು. Data scientist, business intelligence professional, project manager, statistician ಹೀಗೆ ತುಂಬ ಉದ್ಯೋಗಗಳಿವೆ. ವರ್ಷಕ್ಕೆ ಸರಾಸರಿ 7 ಲಕ್ಷ ಸಂಬಳ ಸಿಗುತ್ತದೆ. ಅನುಭವ ಕೂಡ ಹೆಚ್ಚಾದರೆ 14 ಲಕ್ಷ, 15 ಲಕ್ಷ ಹೀಗೂ ಕೂಡ ಸಂಬಳ ಸಿಗಬಹುದು ಸ್ನೇಹಿತರೆ. ಇನ್ನು ಸೈಬರ್ ಸೆಕ್ಯೂರಿಟಿ ಸಮಸ್ಯೆಗಳು ಹೆಚ್ಚಾಗ್ತಿವೆ. ಹಾಗಾಗಿ ಸೈಬರ್ ಸೆಕ್ಯೂರಿಟಿ ಎಕ್ಸ್ಪರ್ಟ್ಗಳಿಗೆ ಬೇಡಿಕೆ ಕೂಡ ಜಾಸ್ತಿ. ಕಂಪನಿಗಳು ತಮ್ಮ ಸಿಸ್ಟಮ್ಗಳನ್ನು ಕಾಪಾಡಿಕೊಳ್ಳಲು ಅನುಭವಿಗಳನ್ನು ಹುಡುಕುತ್ತಿದ್ದಾರೆ. ಈ ಕೋರ್ಸ್ ಮಾಡಿದರೆ ವರ್ಷಕ್ಕೆ 2ರಿಂದ 22.5 ಲಕ್ಷದವರೆಗೂ ಸಂಬಳ ಸಿಗುತ್ತದೆ. ಅನುಭವ ಮತ್ತು ಕೌಶಲ್ಯ ನೋಡಿಕೊಂಡು ಸಂಬಳದ ಮೇಲೆ ನಿಮಗೆ ನಿರ್ಧಾರವನ್ನು ಮಾಡಲಾಗುತ್ತದೆ ಸ್ನೇಹಿತರೆ. ಇನ್ನು ಇನ್ನೊಂದು ಯಾವುದಪ್ಪ ಅಂತ ಹೇಳಿದ್ರೆ, ಕಂಪ್ಯೂಟರ್ ನೆಟ್ವರ್ಕಿಂಗ್ ಸರ್ಟಿಫಿಕೇಟ್ ಕೋರ್ಸ್ ತುಂಬ ಉದ್ಯೋಗ ಅವಕಾಶಗಳನ್ನು ಸೃಷ್ಟಿಸುತ್ತದೆ. ದೊಡ್ಡ ಕಂಪನಿಗಳು ಈ ಸರ್ಟಿಫಿಕೇಟ್ ಅನ್ನು ಪ್ರಮುಖ ಅರ್ಹತೆ ಎಂದು ಪರಿಗಣಿಸುತ್ತವೆ. 1ರಿಂದ 4 ವರ್ಷಗಳ ಅನುಭವ ಇರುವವರಿಗೆ ವರ್ಷಕ್ಕೆ 3.7 ಲಕ್ಷದಿಂದ ಸಂಬಳ ಶುರುವಾಗುತ್ತದೆ. ಅನುಭವ ಹೆಚ್ಚಾದರೆ ಇದರಲ್ಲೂ ಕೂಡ 5ರಿಂದ 6 ಲಕ್ಷದವರೆಗೂ ಸಂಬಳ ಸಿಗಬಹುದು ಸ್ನೇಹಿತರೆ. ಇನ್ನೊಂದು ಯಾವುದಪ್ಪ ಅಂತ ಹೇಳಿದ್ರೆ, ISACA the CISM certificate data ಸೆಕ್ಯೂರಿಟಿಯನ್ನು business ಉದ್ದೇಶಗಳೊಂದಿಗೆ ಸಂಯೋಜಿಸಲು ಸಹಾಯ ಮಾಡುತ್ತದೆ. ಈ ಸರ್ಟಿಫಿಕೇಟ್ ಬಿಸ್ನೆಸ್ ದೃಷ್ಟಿಕೋನದಿಂದ ಸೆಕ್ಯೂರಿಟಿ, ರಿಸ್ಕ್ ಮ್ಯಾನೇಜ್ಮೆಂಟ್ ಮತ್ತು ಡಿಸೈನ್ ಬಗ್ಗೆ ಕಲಿಸುತ್ತದೆ. CISM certificate ಇರುವವರಿಗೆ ಸರಾಸರಿ ವರ್ಷಕ್ಕೆ 8ರಿಂದ 9 ಲಕ್ಷ ಸಂಬಳ ಸಿಗುತ್ತದೆ ಸ್ನೇಹಿತರೆ.
ಹೌದು, ಈ ಕೋರ್ಸ್ಗಳ ಮೂಲಕ ಈಗಿನ ಕಾಲಕ್ಕೆ ಬೇಕಾದ ಕೌಶಲ್ಯಗಳನ್ನು ಬೆಳೆಸಿಕೊಳ್ಳುವುದು. ಕಂಪನಿಗಳು ಈ ರೀತಿಯ ಕೌಶಲ್ಯ ಇರುವವರಿಗೆ ಹೆಚ್ಚು ಆದ್ಯತೆ ನೀಡುತ್ತವೆ. ಬೇಗನೆ ಕಡಿಮೆ ಸಮಯದಲ್ಲಿ ಚೆನ್ನಾಗಿ ದುಡಿಯಬೇಕು ಅಂದರೆ ಈ ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ಮಾಡಿ. ನಿಮ್ಮ ಭವಿಷ್ಯ ಯಾವಾಗಲೂ ಕೂಡ ಉಜ್ವಲವಾಗಿರುತ್ತದೆ ಸ್ನೇಹಿತರೆ. ಈ ವಿಡಿಯೋ ಒಂದು ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ವಿಡಿಯೋಗೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ಸಿಗೋಣ. ನಮಸ್ಕಾರ.